ಒಬ್ಬ ಕೇಂದ್ರ ಮಂತ್ರಿಗಳು ಬರೆದಿರ್ತಕ್ಕಂಥ ಪತ್ರ ಇದು. ಇನ್ನೊಂದು ಕಾಂಗ್ರೆಸ್ ಕಮಿಟಿಯ ಒಬ್ಬ ಸದಸ್ಯ ಬರೆದಿರ್ತಕ್ಕಂಥ ಪತ್ರ ಇದು. ಈಗಾಗಲೇ ಕಮಿಟಿ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿ ಮುಂದೆ ಯಾವ ರೀತಿ ಅವ್ರದ್ದೇ ಸರ್ಕಾರ ಇದೆ, ಮುಚ್ಚಾಕ್ತಾರೋ ಅಥವಾ ಇದ್ರ ಬಗ್ಗೆ ಯಾವ ರೀತಿ ಅವರು ವರದಿಯನ್ನು ಕೊಡ್ತಾರೆ ನೋಡಿಕೊಂಡು ನಂತರ ಅದ್ರ ಬಗ್ಗೆ ನಾವು ಮುಂದುವರಿಸ್ತೀವಿ.
ಹಲವು ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಕ್ಕಂತ ಜೆಡಿಎಸ್ ಕಾರ್ಯಕರ್ತರನ್ನ ಏಕಾಏಕಿ ಒಂದು ವೇದಿಕೆ ಮೇಲೆ ನಿಂದಿಸ್ತಾರೆ. ಅದೇ ಶ್ರೀನಿವಾಸ ಮೂರ್ತಿ ಪಟಾಲಂಗಳು ಅಂತ ಹೇಳಿ ನಿಂದನೆ ಮಾಡ್ತಾರೆ. ಆದ್ರೂ ಕೂಡ ಒಬ್ಬ ಮಾಜಿ ಶಾಸಕರಾಗಿ ತಾವಾಗ್ಲಿ ತಮ್ಮ ಅಧ್ಯಕ್ಷರಾಗ್ಲಿ ಯಾಕೆ ಧ್ವನಿ ಎತ್ತಿರಲಿಲ್ಲ ಇಷ್ಟು ದಿನ ಅಂತ?
ಅದಕ್ಕೋಸ್ಕರ ನಾವು ಇವತ್ತು ಧ್ವನಿ ಎತ್ತಾ ಇರೋದು.
ಅಂದ್ರೆ ಆ
ನೋಡಿ, ನಾವೇನು ಹೇಳ್ತಾ ಇದ್ದೀವಿ ಅಂತ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅವ್ರು ಏನೇ ಹೇಳ್ಕೊಂಡು ಹೋಗ್ಬೋದು, ನೋಡಪ್ಪ ಗೆದ್ದಿದ್ದಾನೆ ಇವ್ರಿಗೆ ಹೊಟ್ಟೆ ಕಿಚ್ಕೊಂಡ್ಬಿಟ್ಟಿದೆ ಈ ಥರ ಮಾತಾಡ್ತಾರೆ ಅಂತ ಜನಗಳು ಅನ್ಕೊಂಬಾರ್ದು ನಮಗೆ. ಅದಕ್ಕೆ ಯಾವುದೇ ಒಂದು ಮಾತಾಡಬೇಕಾದ್ರೆ ಒಂದು ರೆಕಾರ್ಡ್ ಇರಬೇಕು ಅಲ್ವಾ? ಪಟೇಲಂಗಳು ಅವ್ರು ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ನಮ್ಮ ನಮ್ಮ ಏನು ನನ್ನ ಕಾರ್ಯಕರ್ತ ಬಂಧುಗಳಿದಾರಲ್ಲ, ಅವ್ರು ಏನು ನಮ್ಮ ಜೆ ಡಿ ಎಸ್ನಲ್ಲಿ ನೂರು ರೂಪಾಯಿ ಕೂಡ ಒಂದು ಸುಳ್ಳು ಬೆಲ್ ಬರ್ತಿಲ್ಲ ಇಂಥವ್ರಿಗೆ ಯಾರು ಅಂಥ ಕಾರ್ಯಕರ್ತರಿದ್ದಾರೆ ನಮ್ಗೆ.
ಪ್ರಶ್ನೆನೇ ಇಲ್ಲ.
ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರು ಕೂಡ ನಾವು ಶಿಸ್ತಿನಿಂದ ಯಾವತ್ತು ಪ್ರೀತಿ ವಿಶ್ವಾಸದಿಂದ ಜನಗಳ ಮಧ್ಯೆ ಇದ್ದೇವೆ ಹೊರತು ನಾವು ಬೇರೆ ರೀತಿ ಇಲ್ಲ.
ಸರ್, ಇವಾಗ ತಾಲೂಕಿನಲ್ಲಿ ಏನು ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ, ಅವರಿಗೆ ಬಹಳಷ್ಟು ಕಿರುಕುಳ ಆಗ್ತಾ ಇದೆ.
ಸರ್, ತಾವು ಸಹ
ಕಾರಣ ಏನಂತಂದ್ರೆ, ಒಬ್ಬ ಇನ್ಸ್ಪೆಕ್ಟರ್ನ ಬಲವಂತವಾಗಿ ಟ್ರಾನ್ಸ್ಫರ್ ಮಾಡ್ತಿದ್ರು, ತಹಶೀಲ್ದಾರ್ಗೆ ಯಾರು ಬಂದಂತ ಹದಿನೈದು ದಿನಗಳಲ್ಲಿ ನಗರಸಭೆ ಪೌರಾಯುಕ್ತರನ್ನ ಬದಲಾವಣೆ ಮಾಡಿದ್ರು.
ಕಮಿಷನ್.
ಈ ಹೇಗ ಹೆಂಗಾಗ್ತಾ ಇದೆ ಅಂತಂದ್ರೆ, ಪಬ್ಲಿಕ್ ಹೋಗಿ ಏನಾದ್ರು ಕೆಲಸ ಮಾಡಿ ಅಂತ ಅಧಿಕಾರಿಗಳು ಕೇಳಿದಾಗ ಶಾಸಕರ ಒಂದು ಅವರ ಗೈಡೆನ್ಸ್ ಇಲ್ದಲೆ ಯಾವುದೇ ಕಾರಣಕ್ಕೂ ಕೆಲಸ ಮಾಡ್ತಾರೆ.
ಹೌದು.
ವಿರೋಧ ಪಕ್ಷ ನೀವಿದ್ದೀರಿ, ವಿರೋಧ ಪಕ್ಷ ಆಗಿ ನಿಮ್ಮ ಕರ್ತವ್ಯ ನಿರ್ವಹಿಸಲ್ಲಿ ಏಳು ತಿಂಗಳಾಗಿದೆ, ಇಲ್ಲಿವರೆಗೂ ನೀವು ಫೇಲ್ಯೂರ್ ಆಗಿದ್ದೀರಿ. ಅಟ್ಲೀಸ್ಟ್ ಇನ್ ಮುಂದಕ್ಕಾದ್ರೂ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಏನಾದ್ರು ಮಾಡ್ತೀರಾ? ಆ ಥರದ್ದಾದ್ರೂ ಒಂದು ಮಾಡಿ.
ಅಲ್ಲ, ಈಗಾಗಲೇ ನಾನು ತಾಲೂಕು ಕೆಲವು ಅಧಿಕಾರಿಗಳ ಜೊತೆ ಮಾತಾಡಿದ್ದೇನೆ. ಅವರು ಒಂದೇ ಒಂದು ಮಾತು ಹೇಳ್ತಾರೆ, ಸರ್ಕಾರ ಇದೆ ಸರ್, ಸರ್ಕಾರ ಇದೆ, ನಮ್ಮ ಸಸ್ಪೆಂಡ್ ಮಾಡಿಬಿಟ್ರೆ ಏನು ಮಾಡೋಣ ನಾವು ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಆ ವಿಚಾರವಾಗಿ ನೀವು ಅವ್ರಿಗೆ ಧೈರ್ಯ.
ಆ ಹೋರಾಟವನ್ನು ನಮ್ಮ ಪಕ್ಷದವರು ಇವಾಗ ನಾವು ಒಂದು ಪ್ರತಿಯೊಬ್ಬರು ಕೂಡ ಸೇರಿ ಮಾತನಾಡಿ ಅದರ ಬಗ್ಗೆ ನಿರ್ಧಾರವನ್ನು ತಗೊಂಡು ಇನ್ನು ಮುಂದೆ ಯಾವುದೇ ಅಧಿಕಾರಿಗಳಿಗಾಗಲಿ ಅಥವಾ ಸಾರ್ವಜನಿಕರಿಗಾಗಲಿ ತೊಂದರೆ ಬಂದರೆ ನಾವು ಮುಂದೆ ನಿಂತು ಹೋರಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಇವತ್ತು ನಾನು ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೇನೆ.
ಸರ್ ತಾವು ಸಹ ಹತ್ತು ವರ್ಷ ಅಧಿಕಾರದಲ್ಲಿ ಶಾಸಕರಾಗಿ ಇದ್ದೀರಿ ಇಲ್ಲಿ. ಆ ಸಮಯದಲ್ಲಿ ಪೊಲೀಸ್ ಪಾಕೆಟ್ ಅನ್ನ ತಗೊಂಡಿರ್ಲಿಲ್ಲ, ಅಧಿಕಾರಿಗಳನ್ನ ಬಳಸಿರ್ಲಿಲ್ಲ. ಆದ್ರೆ ಶಾಸಕರು ಅದನ್ನೆಲ್ಲ.
ಬಳಸ್ಕೊ ಬಳಕೆ ಮಾಡ್ಕೊತಾ ಇದ್ದಾರೆ. ಇದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ?
ಇಲ್ಲ, ಕಾನೂನಲ್ಲೇ ಅವಕಾಶ ಇದೆ, ಇಲ್ಲ ಅಂತ ಹೇಳಲ್ಲ. ಗನ್ಮ್ಯಾನ್ ತಗೊಂಡ್ತಕ್ಕಂಥ ಒಂದು ಅವಕಾಶ ಇತ್ತು. ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಯಾವ ಗನ್ಮ್ಯಾನ್ ತಗೊಂಡಿರಲಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಅಲ್ಪನ್ಪಾಳ್ಯ ವೆಂಕಟೇಶ್ ಅವರು, ಜ್ಯೋತಿಯವರೆಲ್ಲ ಬಂದು ಆ ನಮ್ಮ ಗನ್ಮ್ಯಾನ್ ವೆಂಕಟೇಶ್ನ ತಂದುಬಿಟ್ಟಿತ್ತು ಅಷ್ಟೇ. ಅವನ ಕೆಲಸ ಯಾವ ರೀತಿ ಮಾಡಿದ್ರು ಅಂತ ನಮಗೆ ಗೊತ್ತು, ನಮಗೇನು ಅವಶ್ಯಕತೆ ಇಲ್ಲ. ಒಂದೊಂದು ದಿವ್ಸಕ್ಕೆ ಆರಾರು ಏಳೇಳು ಎಂಟೆಂಟು ನಾಟಕ ಅಟೆಂಡ್ ಮಾಡಿದ್ದೀನಿ ರಾತ್ರಿ ಎಲ್ಲ ನಾವು. ನಮ್ಗೆ ಯಾವುದು ಆ ಭಯ ಏನಿಲ್ಲ ನಮಗೆ. ಯಾಕೆಂತಂದರೆ ಯಾರು ಕೆಟ್ಟದ್ದು ಮಾಡ್ತಾರೋ ಅವ್ನಿಗೆ ಮಾತ್ರ ಮನಸ್ಸಿನಲ್ಲಿ ಉಳುಕಿರ್ತದೆ. ಯಾರು ಒಳ್ಳೇದು ಮಾಡ್ತಾನೋ ಪ್ರತಿಯೊಬ್ಬರೂ ಅಣ್ತಂದಿರು ನಮಗೆ ಪ್ರೀತಿ ವಿಶ್ವಾಸದಿಂದ ನಾವು ಹೋರಾ ಹೋರಾಟ ಮಾಡ್ತೀವಿ ಅಂತ ಅಂದರೆ ಯಾವತ್ತೂ ಕೂಡ ನಮಗೆ ಕೆಟ್ಟದ್ದಾಗಲ್ಲ, ಯಾರು ಕೂಡ ನಮಗೆ ಕೆಟ್ಟ ಕೆಟ್ಟದ್ದನ್ನು ಬಯಸಲ್ಲ. ಇವತ್ತು ಅಲ್ಲಿ ಕಳ್ತನ ಆಗ್ತಾ ಇದೆ. ವಾಜರಳ್ಳಿನಲ್ಲಿ ಕಳ್ತನ ಆಗಿದೆ ಒಬ್ಬ ಟೀಚರ್ ಮನೆಯಲ್ಲಿ ಒಂದು ಕೆ ಜಿ ಬೆಳ್ಳಿ ಮತ್ತು ಚಿನ್ನ ಎಲ್ಲ ಹೋಗಿದೆ. ದಾವಸ್ಪೇಟೆನಲ್ಲಿ ಆಗಿದೆ. ಇನ್ಸ್ಪೆಕ್ಟರ್ಗಳನ್ನ ಎರಡೆರಡು ಜೀಪ್ನ ನೀವು ಹಿಂದೆಗಡೆ ಕರ್ಕೊಂಡೋದ್ರಿ, ಎಂದಾದರೂ ಆ ವಿಸಿಟ್ ಮಾಡಿದ್ದೀರಾ ಹೋಗ್ಲಿ? ಅಲ್ಲಿ ಮನೆಗಳು ಕಳ್ತನ ಆಗಿರೋದಕ್ಕೆ ಡೈರೆಕ್ಷನ್ಸ್ ಕೊಟ್ಟಿದ್ದೀರಾ? ನಿಮ್ಗೆ ಏನಿದ್ರು ಇವತ್ತು ನಗರಸಭೆ ಕಮಿಷನರ್ ಅವ್ರು ವಾಪಸ್ ಬಂದು ಅವ್ರು ತಿರ್ಗಾ ತಗೊಂಡು ಆರ್ಡ್ರ್ ಏನೋ ವಾಪಸ್ ಬಂತು ಅಂತ ಹೇಳಿದ್ರು ನನಗೆ. ಇವತ್ತು ಇವ್ರನ್ನೂ ಎದುರಿಸಿದ್ದಾರೆ ಹೋಗಿ, ಯಾರನ್ನ ತಹಸೀಲ್ದಾರ್ನ ಆರ್ಡರ್ ಆಗಿತ್ತು ಅವ್ರಿಗೆ, ಅವ್ರನ್ನೂ ಎದುರಿಸಿದ್ದಾರೆ. ಒಬ್ಬ ಪಿ ಡಿ ಒನ ಎದುರಿಸಿದ್ದಾರೆ, ಇನ್ನೊಬ್ಬ ಪಿ ಡಿ ಒ ಇನ್ನೇನು ಇನ್ನು ಕೆಲವೇ ದಿವಸಗಳಲ್ಲಿ ಅವರು ಕೂಡ ಸಸ್ಪೆಂಡ್ ಆಗೋ ಲೆವೆಲ್ನಲ್ಲಿ ಇದ್ದಾರೆ. ಇನ್ನು ಬೇಕಾದಷ್ಟು ಅಧಿಕಾರಿಗಳು, engineers Engineers Dobbaspet engineers ಇರ್ಬೋದು, ಇಲ್ಲೇ ಇಂಜಿನಿಯರ್ಸ್ ಇರ್ಬೋದು, ಬೇಕಾದಷ್ಟು ಜನ ಈ ಒಂದು ಏನು ಒಂದು ಕೆಟ್ಟ ಒಂದು ಇದಕ್ಕೆ ಅವರು ಭಾಳ ತೊಂದರೆ ಅನುಭವಿಸ್ತಾ ಇದ್ದಾರೆ.
K B K B K B engineer Dobbaspet.
ಆದರೂ ಕೂಡ ಹೇಳ್ಕೊಳಂಗಿಲ್ಲ, ಬಿಟ್ಕೊಂಡಿಲ್ಲ. ಕೆಲವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಿಂಗಾದರೆ ನಾವು ಅಭಿವೃದ್ಧಿ ಆಗುತ್ತಾ nelamangala?
ಸರ್, ಈಗ ನೀವು ಹೇಳ್ತಾ ಇದ್ದೀರಿ ನಾನು ತಂದಿರೋ ಅನುದಾನದಲ್ಲಿ ಇವತ್ತು ಕೆಲಸಗಳು ಆಗ್ತಾ ಇದೆ, ನಾನು ಮಾಡಿರೋ ಪೂಜೆವನ್ನ ಇವತ್ತು ಅದು ಅದೇ ಕೆಲಸ ಆಗ್ತದೆ.
ಹೌದು,
ಈಗ ಸರ್ಕಾರದಿಂದ ಏನು ಬಂದೇ ಇಲ್ವಾ? ಶಾಸಕರು ಅನುದಾನ ತಂದ್ರೆ
ನೂರು ರೂಪಾಯಿ ಬಂದಿದ್ರೆ ಎಲ್ಲಾದರೂ ಒಂದು ಮೆಮೊ ತಗೊಂಡು ತೋರಿಸ್ಬಿಡಿ ನನಗೆ. ಈ ರೀತಿ ಒಂದು ಮೆಮೊ ತಗೊಂಡು ಅವ್ರು ಪೂಜೆ ಮಾಡಬೇಕಾದ್ರೆ ಒಂದು ಮೆಮೊ ಹಿಡ್ಕೊಂಡು, ನೋಡಪ್ಪ ಸಿದ್ದರಾಮಯ್ಯನವರು ನಮಗೆ ಅಲ್ಲ ಸಾರ್, ಸಿದ್ದರಾಮಯ್ಯನವ್ರು ನೋಡಿ ಸರ್ ನನಗೆ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ತೋರಿಸ್ಬಿಡ್ಲಿ. ಅಲ್ಲ ಸರ್, ಸಿದ್ದರಾಮಯ್ಯನವರೇ ಹೇಳ್ತಾರಲ್ಲ ಸರ್ ಸೆಷನ್ನಲ್ಲಿ, ವಿಧಾನಸಭೆಯಲ್ಲಿ ಸೆಷನ್ನಲ್ಲಿ ಹೇಳ್ತಾರೆ, ಹೌದಪ್ಪ ಕೊಡ್ತೀವಿ ಅಂತ ಹೇಳಿದ್ವಿ, ಎಲ್ಲಿಂದ ತಂದು ಕೊಡೋಣ ನೋಡೋಣ ತಗೋ, ಯಾರು ನಾವು ಸುಳ್ಳು ಹೇಳೋದಿರ್ಲಿಲ್ವ?
ಇಲ್ಲಿ ಬೇರೆ ಅಂತಾರೆ.
ಅದು ಅದು ಆ ಕೈ ತೋರಿಸೋ ರೀತಿ. ಒಬ್ಬ ಸೀನಿಯರ್ ಮೋಸ್ಟ್ ಪೊಲಿಟಿಷಿಯನ್ ಎರಡನೇ ಬಾರಿ ಅವರು ಮುಖ್ಯಮಂತ್ರಿಗಳಾಗಿ ಆ ರೀತಿ ಮಾತಾಡಿದ್ದು ನಿಜವಾಗ್ಲೂ ನಮಗಂತೂ ಬಹಳ ನೋವಾಯ್ತು.
ಕೈ ತೋರ್ಸು.
ತಾಲೂಕು ಒಂದ್ ರೂಪಾಯಿ ಬಂದಿಲ್ಲ.
ಒಂದು ರೂಪಾಯಿ ಬಂದಿಲ್ಲ ಇಲ್ಲಿವರೆಗೂ.
ಮತ್ತೆ ಅವ್ರು ಹೇಳ್ಕೊಂತಾರೆ.
ಹೇಳ್ಕಂತಾರೆ, ತೋರಿಸ್ಲಿ ಅವರು.
ಹಳೇದೇನೋ ಅನುದಾನ ಬಂದಿತ್ತು ಅದನ್ನು.
ಇಪ್ಪತ್ತು ಕೋಟಿ ಕೆಲಸ ಮಾಡಿಸ್ತಿದೆ ಎಲ್ಲ ಗ್ರಾಮ ಪಂಚಾಯತ್.
ಅಯ್ಯ, ಅಲ್ಲ ಹೇಳಿದಾರೆ ತಾವು ಬರ್ಲಿ ಸರ್, ಹೇಳೋದು ಬಹಳ ಸುಲಭ. ಅಲ್ಲಿ ಬರ್ದಿ ಬೆಟ್ಟಕ್ಕೆ ಹೋಗಿದ್ರಂತೆ, ಕಾಂಕ್ರೀಟ್ ರಸ್ತೆ ಮಾಡಿಸಿದೀನಿ ನಾನು ಎರಡೂವರೆ ಕೋಟಿ ಖರ್ಚು ಮಾಡಿ ಬರ್ದಿ ಬೆಟ್ಟಕ್ಕೆ. ಅಲ್ಲಿ ಎಲ್ಲಾ ಮೂರು ದೇವಸ್ಥಾನಗಳನ್ನ ಒಡೆದಾಕಿ ಇಲ್ಲಿ ಏನೋ ಒಂದು ಪ್ರವಾಸಿ ತಾಣ ಮಾಡ್ಬಿಡ್ತೀನಿ ಅಂತ. ಮಾಡ್ಲಿ ಸ್ವಾಮಿ, ಒಳ್ಳೇದಲ್ವಾ ನಮ್ಗೂನು. ಪ್ರವಾ ಎಂಥ ಬೆಟ್ಟ ಅದು ಬರ್ದಿ ಬರ್ದಿ ಅಂತ ಅಂತಂದ್ರೆ ಎಂಥ ಬೆಟ್ಟ, ಎಷ್ಟು ಚೆನ್ನಾಗಿದೆ ಆ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಆ ನೀರಿನ ಕೊಳ ನೋಡಿರ್ಬೇಕು ತಾವು. ಅಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಒಂದು ಇಬ್ರು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ತೀರ್ಕೊಂಡ್ಬಿಟ್ರು ಅಲ್ಲಿ ಬಿದ್ದು, ವಾಪಸ್ಸು ಸಿಗ್ಲಿಲ್ಲ ಅಲ್ಲಿ. ಹಾಗಾಗಿ ಅಂತ ಒಳ್ಳೆ ಅದು ಕೆಲಸ ಮಾಡಿ, ಅಂತ ಒಳ್ಳೆ ಕೆಲಸ ಮಾಡಿ. ಇವತ್ತು ಶಿವಗಂಗೆ ನಮ್ಮ ದಕ್ಷಿಣ ಕಾಶಿ ಅಂತೀವಿ ನಾವು, ಮಾಡಿ ಅಲ್ಲಿ ಕೆಲಸ ಮಾಡಿ ಸ್ವಾಮಿ, ಯಾರು ಬೇಡ ಅಂತಾರೆ. ನಿಮ್ಮ ಸರ್ಕಾರ ಇದೆ ಇವತ್ತು, ಕೆಲಸ ಮಾಡಿ. ಕೆಲಸ ಮಾಡೋದಕ್ಕೆ ನಾವೆಂದೂ ಹೊಟ್ಟೆ ಕಿಚ್ಚು ಪಡಲ್ಲ. ಕೆಲಸ ಮಾಡಿದ್ರೆ ನಾವು ಬಂದು ನೋಡು, ಏ ಕೆಲಸ ಮಾಡ್ತಾ ಇದ್ದಾರಪ್ಪ, ಒಳ್ಳೇದಾಗ್ಲಿ ಅವ್ರಿಗೆ ಅಂತಕ್ಕಂಥದ್ದನ್ನ ಹೇಳಿ ಅರಸ್ತೀವಿ ಬೇಕಾದ್ರೆ.
ಸರ್, ದ್ಯಾಮುಳ್ಳು ಹೋಬಳಿ ಬಗ್ಗೆ ಎರಡು ಕಾಮಗಾರಿ ನೀವು ನೀವಿದ್ದಾಗಲೇ ದುಡ್ಡು ತಂದಿದ್ರಿ. ಒಂದು ದ್ಯಾಮುಳ್ಳು ಪಟ್ಟಣದ ಆನೆಬೀದಿ ರೋಡ್, ಶಿವಗಂಗೆ ಸರ್ಕಲ್ ಇಂದ ಆನೆಬೀದಿ ರೋಡ್ಗೆ ಎರಡು ಕೋಟಿ ರೂಪಾಯಿ ಅವಾಗ ರಿಲೀಸ್ ಆಗಿತ್ತು. ಕಾರಣಾಂತರದಿಂದ ನೀವು ಪೂಜೆ ಮಾಡೋಕ್ಕಾಗಿರ್ಲಿಲ್ಲ. ಅದನ್ನ ಮತ್ತೆ ಅವರೇ ಮಾಡಿದ್ರು. ಕಾಮಗಾರಿ ನಡೆದಿದೆ ಹೆಚ್ಚು ಕಮ್ಮಿ. ಇನ್ನೊಂದು ಹಸ್ರಳ್ಳಿ ರೋಡ್ ಹೇಳಿದ್ರಿ, ಅದು ನೀವು ಪೂಜೆನೂ ಮಾಡಿದ್ರೆ ಸ್ಯಾಂಕ್ಷನ್ ಇದು ಕಾಮಗಾರಿನೂ ಸ್ಟಾರ್ಟ್ ಆಗಿದೆ. ಆದ್ರೆ ನಿಮ್ಮ ಪಕ್ಷದಿಂದ ಎಲ್ಲ ಒಂದ್ ಕಡೆ ಅದಕ್ಕೆ ಯಾಕೆ ವಿರೋಧ ಮಾಡ್ಲಿಲ್ಲ ನೀವು? ಮತ್ತೆ ಪೂಜೆ ಮಾಡ್ಬೇಕಾದ್ರೆ ನೀವು ಯಾಕೆ ಬರೋದಿಲ್ಲ ಅಲ್ಲಿ?
ಇಲ್ಲ ಅಲ್ಲಿ ಹೆಂಗೆ ಈಗ ಹನುಮಂತರಾಜು ಅವ್ರ ಮಗಂಗೆ ಆಗಿತ್ತದು ಬಾಬು ಅಂತ. ಅವರು ಆ ಎಲೆಕ್ಷನ್ ನೋಟಿಫಿಕೇಶನ್ ಬಂದ್ಬಿಡ್ತು, ಹಾಗಾಗಿ ಅವ್ರು ಪೂಜೆ ಮಾಡಿರಲಿಲ್ಲ. ನಾವು ತಂದಿತ್ತು ಅಂತ ಇವಾಗ ಬಂದು ನಾವು ಪೂಜೆ ಮಾಡೋಕ್ಕಾಗತ್ತಾ? ಯಾಕೆಂತಂದ್ರೆ ಇವತ್ತು ಅವರು ಶಾಸಕರು, ಅವರು ಅಧ್ಯಕ್ಷರು, ಈ ಕ್ಷೇತ್ರದ ಅಭಿವೃದ್ಧಿ ಪ್ರೋಟೋಕಾಲ್ನ ನಾವು ಮೇಂಟೈನ್ ಮಾಡಲೇಬೇಕಾಗುತ್ತೆ.
ಪ್ರೋಟೋಕಾಲ್.
ಅಲ್ಲ, ಪ್ರೋಟೋಕಾಲ್ ಎಲ್ಲ ನನ್ನ ಪಕ್ಷ ಅದ್ರ ಪಕ್ಕ ಹೇಳಿ, ನಿಮ್ಮ ಪಕ್ಷದ ಕಾರ್ಯಕರ್ತರಾಗ್ಲಿ ಇದ್ರಾಗ್ಲಿ ನಾನ್ ತಂದಿದ್ದೀನಿ ಅಂತ ಅವ್ರು ಸುಳ್ಳು ಹೇಳ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಪ್ರೊಟೆಸ್ಟ್ ಮಾಡ್ಬೋದಾಗಿತ್ತಲ್ಲ. ನಮ್ ಶಾಸಕರಿದ್ದಾಗ ಇದು ತಂದಿದ್ದು ಅಂತ ಹೇಳಿದ್ರೆ ನಿಮ್ಮ ಅಸ್ತಿತ್ವನೂ ಉಳಿತಾ ಇತ್ತಲ್ಲ ಅವಾಗ. ಇವಾಗ ನೀವು ಯಾವಾಗ್ಲೇ ಚಿಗಿಟ ಚಿಗಿಟಿದ್ರೆ ಯಾವಾಗ್ಲೇ ಎಚ್ಚೆತ್ಕೊಂಡ್ರೆ ತಪ್ಪಾಗತ್ತಲ್ವ ಅದು?
ಇಲ್ಲ ಇವಾಗ
ಕಾರ್ಯಕರ್ತರಿಗೆ ಹೆಂಗೆ ಹುಮ್ಮಸ್ಸನ್ನ ನೀವು ಇದ್ ಮಾಡ್ತೀರ?
ಅದೇ ನಾನು ಕಾರ್ಯಕರ್ತ ಬಂಧುಗಳಲ್ಲಿ ಕೇಳ್ಕೊಂತೀನಿ, ದಯವಿಟ್ಟು ಕೇ ಇವತ್ತು ಏನು ನಮ್ಮ ಮಿತ್ರರು ಹೇಳ್ತಾ ಇದ್ದಾರೆ, ಆ ರೀತಿ ನಮ್ಮ ಕಾರ್ಯಕರ್ತರು ಅಲ್ಲಿ ಆ ವಿರೋಧನ ಮಾಡಬೇಕು. ಆ ವಿರೋಧ ಮಾಡಿದಾಗ್ಲೇ ಅವ್ರಿಗೂ ಕೂಡ ಸ್ವಲ್ಪ ಅಳುಕು ಪಳುಕು ಗೊತ್ತಾಗ್ತದೆ, ಒಳಗಡೆ ಯಾರು ತಂದಿದ್ರು ಇರ್ಸ್ಮುರ್ಸಾಗುತ್ತೆ.
ಬಿಸಿ ಮುಟ್ತದೆ.
ಹಾಗಾಗಿ ಅದನ್ನ ನಮ್ಮ ಕಾರ್ಯಕರ್ತ ಬಂಧುಗಳು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ಕಾರ್ಯಕರ್ತರ ಬಂಧುಗಳು ಹೇಳ್ತಿದ್ದಾರೆ, ನಮ್ಮ ಮಾಜಿ ಶಾಸಕರು ಚುರುಕಾಗಿಲ್ಲ, ನಮ್ಗೆ ಕೊಟ್ಟಿದ್ರೆ ನಾವು ಹೋಗ್ತಿದ್ವಿ ಅಂತ. ನೀವು ಚುರುಕಾಗಿಲ್ಲದ ಕಾರಣ ಈ ಹಾಲಿ ಶಾಸಕರು ಜಾಸ್ತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್ ಪ್ರೋಟೋಕಾಲ್ ನೋಡಿ, ಪ್ರೋಟೋಕಾಲ್ ಇಲ್ಲ ನಮಗೆ. ಒಂದು ನಿಮಿಷ ಹೇಳ್ತೀನಿ, ನಾವು ತಂದಿರೋ ಹಣ ಅದನ್ನೇ ಹೇಳ್ತಾ ಇದ್ದೀನಲ್ಲ, ಒಂದು ಆರ್ಡರ್ ಕಾಪಿ ಸರ್ಕಾರದಿಂದ ಒಂದು ಆರ್ಡರ್ ಕಾಪಿ ತರಲಿ ಅವರು, ಒಂದು ಮೆಮೊ ತರಲಿ, ಇದು ನಮಗೆ ಸ್ಯಾಂಕ್ಷನ್ ಆಗಿದೆ ಈ ಗೌರ್ಮೆಂಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತ ತಂದ್ರೆ ನಾವು ಸಂತೋಷ ಪಡೋಣ. ಅದನ್ನ ನಮ್ಮ ಕೆಲಸ ಮಾಡಿ ನೀವು ಶಬಾಷಿಗೆ ತಗೊಳೋದಕ್ಕೆ ಹೋಗ್ಬೇಡಿ. ಅದನ್ನ ನಾವು ಆಂಜನಮೂರ್ತಿ ಅವರಿದ್ದಾಗ ನಾನು ಹೇಳ್ತಿದ್ದೆ, ಆಂಜನಮೂರ್ತಿ ಅವರು ನಾನು ಎರಡ್ ಸಾವಿರದ ಹದಿಮೂರಲ್ಲಿ ಆಗಿದ್ದಾಗ ಅನುದಾನ ತಂದಿದ್ದಂಥವ್ರು ಆಂಜನಮೂರ್ತಿ ಅವರು ಅಂತಲೇ ಹೇಳ್ತಿದ್ವಿ ನಾವು. ನಾವು ಯಾವತ್ತು ಹಿಂದಿನ ಶಾಸಕರಾಗಲಿ, ಶಂಕರ್ ನಾಯ್ಕ ಅವ್ರನ್ನಾಗ್ಲಿ, ಯಾರೇ ಶಾಸಕರನ್ನಾಗ್ಲಿ, ಮಂತ್ರಿಗಳನ್ನಾಗ್ಲಿ ನಾವು ಯಾವತ್ತೂ ಬಿಟ್ಕೊಂಡು ಕೊಟ್ಟಿಲ್ಲ. ಅವರ ಹಾದಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿತ್ತು. ಇವರು ಆ ರೀತಿ ಅಲ್ವಲ್ಲ, ಇವರು ಇವರು ಆ ರೀತಿ ಅಲ್ಲ. ಇವರು ಏನೋ ನಾನು ಸಾಧನೆ ಮಾಡಕ್ ಬಿಟ್ಟಿದ್ದೀನಿ ಅಂತ ಹೇಳಿ ಸಾಧನೆ ಮಾಡಿ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ.
ಸರ್, ಶಾಸಕರು ಸಭೆ ಸಮಾರಂಭಗಳಲ್ಲಿ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಟೌನ್ ನಲ್ಲಿ ಯಾವುದೇ ರೀತಿಯಾದ ಸಿ ಸಿ ರಸ್ತೆ ಆಗಿರ್ಬೋದು, ಡಾಂಬರೀಕರಣದ ರಸ್ತೆಗಳಾಗಿರ್ಬೋದು ಮಾಡೋದಿಲ್ಲ, ಕಾವೇರಿ ನದಿ ನೀರನ್ನ ತಗೊಂಡ್ಬರ್ತೀವಿ ಅಂತ.
ಅಲ್ಲ, ತರ್ಲಿ, ಕಾವೇರಿ ನೀರು ತರಲಿ, ಬಹಳ ಸಂತೋಷ ನಮಗೂ. ಕಾವೇರಿ ನೀರು ಬಂದ್ರೆ ನಮಗೂ ಸಂತೋಷನೇ ಅಲ್ವಾ? ನಾವು ಎಲ್ಲರೂ ಕುಡಿಯೋರೆ ಅಲ್ವಾ? ಹಳ್ಳಿಗಳಲ್ಲಿ ಬಂತು ಅಂತಂತಂದ್ರೆ ಇದು ಬಹಳ ಸಂತೋಷ ಆಗುತ್ತೆ.
ಸರ್, ತಾವು ಹೇಳಿದ್ದು ಎತ್ತಿನ ಹೊಳೆ ನೀರು ಬರ್ತದೆ ಅಂತ, ಈಗ ಕಾವೇರಿ ನದಿ ಅಂತ ಇದ್ದಾರೆ, ಇವೆರಡೂ ಬರ್ತಾವ ಇನ್ನು?
ಅಲ್ಲ, ತಾವು ಇವಾಗ ತಮಗೆ ಗೊತ್ತಿರ್ತಕ್ಕಂಥದ್ದು, ಯಾಕಂತಂದ್ರೆ ಎತ್ತಿನ ಹೊಳೆ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಕಾಮಗಾರಿ ಮುಗಿಯುವ ಹಂತದಲ್ಲಿ ಇತ್ತು. ಕಾಮಗಾರಿ ಪೈಪ್ಲೈನ್ ಎಲ್ಲ ಆಗಿತ್ತು. ಪೈಪ್ಲೈನ್ ಎಲ್ಲ ಆಗಿ ಇವತ್ತು ಬಿಲ್ ಕೊಡ್ದ ಬೇರೆ ಬೇರೆ ಕಾಮಗಾರಿಗಳಿಗೆ ಇವರು ಬಿಲ್ ಹಣವನ್ನ ಬೇರೆ ಬೇರೆ ಕಡೆ
ಡೈವರ್ಟ್ ಮಾಡಿ.
ಡೈವರ್ಟ್ ಮಾಡಿರೋದ್ರಿಂದ ಇವತ್ತು ಕಾಮಗಾರಿ ಆಗಿ ಅದು ಸ್ಥಗಿತ ಆಗಿದೆ. ಹಾಗಾಗಿ ಎತ್ತಿನ ಹೊಳೆ ಇನ್ನ ಎಷ್ಟು ದಿವಸ ಆಗುತ್ತೋ ನಮಗೆ ಗೊತ್ತಿಲ್ಲ.